ಕುಣಿಗಲ್ : ಪುರಾತನ ಇತಿಹಾಸವುಳ್ಳ ದೇವಾಲಯ ದೈವ ಮೂರ್ತಿಗಳ ದರ್ಶನದಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರಕುವಂತಾಗುತ್ತದೆ ಎಂದು ತಹಸೀಲ್ದಾರ್ ರಶ್ಮಿ ತಿಳಿಸಿದರು. ಕಂದಾಯ ಕಚೇರಿಯಲ್ಲಿ ತಾಲೂಕು ಆಡಳಿತ, ತಾಲೂಕು ವಿಶ್ವಕರ್ಮ ಸಮಾಜ ಅಭಿವೃದ್ಧಿ ಸಮಿತಿ ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಶ್ರೀ ವಿಶ್ವಕರ್ಮ ಜಯಂತ್ಯುತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಾ, ರಾಜ್ಯ ಸರ್ಕಾರ ರಾಷ್ಟ್ರೀಯ ಹಬ್ಬಗಳ ಹೊರತುಪಡಿಸಿ ಮೂವತ್ತಾರು ಮಹಾತ್ಮರ ಜಯಂತಿಯನ್ನ ಪ್ರತಿ ವರ್ಷವೂ ಆಚರಿಸುತ್ತಿದ್ದು, ಮನುಷ್ಯರಾದ ನಾವು ಯಾವುದೇ ಜಾತಿ ಧರ್ಮ ತಾರತಮ್ಯ ಮಾಡದೆ ನೆಮ್ಮದಿಯಾಗಿ ಕಾಣಬೇಕಾಗಿದೆ. ಪುರಾತನ ದೇವಾಲಯಗಳ ನಿರ್ಮಾಣದಲ್ಲಿ ವಿಜ್ಞಾನ ಮತ್ತು ಪರಂಪರೆಯನ್ನ ಶಾಸ್ತ್ರೋಕ್ತವಾಗಿ ಅಳವಡಿಸಿ ನಿರ್ಮಿಸುತ್ತಿದ್ದರು. ದೇವರ ಸನ್ನಿಧಿಯಲ್ಲಿ ತಮ್ಮ ಇಷ್ಟಾರ್ಥಗಳನ್ನು ಪ್ರಾರ್ಥಿಸಿದಾಗ ದೂರವಾಗಿ ನೆಮ್ಮದಿ ಪ್ರಾಪ್ತವಾಗುತ್ತದೆ. ಇಂತಹ ದೈವ ಪುರುಷ ಜನ್ಮ ದಿನಾಚರಣೆ ಸಮಾರಂಭಗಳಿಗೆ ಸಮಾಜದ ಹೆಣ್ಣು ಮಕ್ಕಳು ಹೆಚ್ಚು ಹೆಚ್ಚು ಭಾಗವಹಿಸುವ ಮೂಲಕ ಶಕ್ತಿ ತುಂಬಬೇಕು. ಈ ತಾಲೂಕಿನ ಯಡಿಯೂರು ಮತ್ತು ಹಳೆ ಊರುಗಳಲ್ಲಿ ಪುರಾತನ ದೇವಾಲಯಗಳು ನಿರ್ಮಾಣವಾಗಿವೆ. ತಮ್ಮ ಆಡಳಿತದಲ್ಲಿ ಪ್ರಾಮಾಣಿಕವಾಗಿ ಬಡವರ ಕೆಲಸ ಕಾರ್ಯಗಳನ್ನು ಮಾಡಲಾಗುವುದು ಎಂದು ತಿಳಿಸಿದರು. ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ತಾಲೂಕು ವಿಶ್ವಕರ್ಮ ಸಮಾಜ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಮೋಹನ್ ಕುಮಾರ್ ಪಿ, ಮುಖಂಡರಾದ ಕೋಟೆ ಕುಮಾರ್, ನಾಗೇಂದ್ರಾಚಾರ್, ಮೂರ್ತಪ್ಪಾಚಾರ್, ಸುರೇಶ್, ಪ್ರಕಾಶ್ ಕೋಟೆ, ಅರುಣ್ ಕುಮಾರ್, ತ್ರಿಮೂರ್ತಿ, ಉಮೇಶ್, ಶ್ಯಾಮಾಚಾರ್, ಪದ್ಮನಾಭಾಚಾರ್, ಕೆಬಿ ಕುಮಾರ್, ಶಿವಕುಮಾರ್, ಮಂಜುನಾಥ್, ಪ್ರಸನ್ನಕುಮಾರ್, ರಘು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ವರದಿ ಎಚ್ಎಂ ಅಶೋಕ, ಕುಣಿಗಲ್.
ನಮ್ಮಲ್ಲಿ ತಾಲೂಕು ಕಚೇರಿಯಲ್ಲಿ ಸುಮಾರು ಮೂವತ್ತಾರು ಜಯಂತಿಗಳನ್ನ ನಾವು ಆಚರಣೆ ಮಾಡ್ತೇವೆ. ರಾಷ್ಟ್ರೀಯ ಹಬ್ಬಗಳನ್ನ ಕೂಡ ಹೊರತುಪಡಿಸಿ ಮೂವತ್ತಾರು ಜಯಂತಿಗಳನ್ನ ನಾವು ಆಚರಣೆ ಮಾಡ್ತೇವೆ. ಮೂವತ್ತಾರು ಜಯಂತಿಗಳ ಗುರುಗಳು ಕೂಡ ಹೇಳಿರುವಂತದ್ದು ನಾನು ನಾವು ಒಂದು ಆವರೇಜ್ ಆಗಿ ತಗೊಂಡು ಹೋಯ್ತು ಅಂತಂದ್ರೆ, ಮನುಷ್ಯ ಒಂದೇ ಜಾತಿ. ಆ ಮನುಷ್ಯನ ಒಂದು ಜಾತಿಗೆ ನಾವು ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟು, ಬೇರೆ ಬೇರೆ ಕಸುಬುಗಳನ್ನ ಕೊಟ್ಟು ನಮ್ಮಲ್ಲಿ ನಾವೇ ಒಂದು ತಾರತಮ್ಯವನ್ನ ಹುಟ್ಟುಹಾಕೊಂಡಿದ್ದೀವಿ. ಆ ತಾರತಮ್ಯವನ್ನ ಮೀರಿ ನಾವು ಮೇಲೆ ಬಂದಾಗ ಈ ರೀತಿ ಗುರುಗಳ ಸ್ಥಾನವನ್ನ ಪಡಿತೀವಿ. ಆ ಗುರುಗಳ ಸ್ಥಾನವನ್ನ ಪಡೆದಾಗ ಸಮಾಜಕ್ಕೆ, ನಮ್ಮ ಸುತ್ತಲೂ ಇರುವಂತ ಇರುವಂತವರಿಗೆ ನಾವು ಒಳ್ಳೆಯದನ್ನ, ಒಳಿತನ ನಾವು ಬಯಸ್ತೀವಿ, ಒಳಿತನ ಮಾಡ್ತೀವಿ ಅನ್ನುವಂಥದ್ದನ್ನ ಎಲ್ಲ ಗುರುಗಳು ಹೇಳಿದ್ದಾರೆ ಅಂತಂದ್ರೆ ತಪ್ಪಾಗೋದಿಲ್ಲ. ಈ ದಿನ ತಾಲೂಕು ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇರೋದು ಬಹಳ ಖುಷಿಯ ಸಂಗತಿ. ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ವಿಶ್ವಕರ್ಮರು ಆರ್ಕಿಟೆಕ್ಟ್ ಆಫ್ ಗಾಡ್ಸ್ ಅಂತ ಕರೀತಾರೆ. ಈ ದೇವಾಲಯಗಳನ್ನ ನೀವು ಎಸ್ಪೆಷಲಿ ಹಿಂದಿನ ಕಾಲದ ದೇವಾಲಯಗಳನ್ನ ನೋಡಿದ್ರೆ ಅದರಲ್ಲಿ it is a science in itself. ಅದರಲ್ಲಿ ಒಂದು ವಿಜ್ಞಾನ ಅಡಗಿದೆ. ಒಂದು ಗರ್ಭಗುಡಿಯಿಂದ ಒಂದು ದೇವಸ್ಥಾನದ ಧ್ವಜಸ್ತಂಭದವರೆಗೆ ಎಷ್ಟು ಅಡಿಗಳಿರ್ಬೇಕು ಅಥವಾ ಎಷ್ಟು ಹೆಜ್ಜೆಗಳಿರ್ಬೇಕು ಅಥವಾ ಎಷ್ಟು ಮೀಟರ್ಸ್ ಇರಬೇಕು, it is a science in itself. ಆ ಒಂದು ರೇಷಿಯೋ ಏನಿದೆ, ಆ ರೇಷಿಯೋ ಅಲ್ಲಿರುವಂತಹ ಒಂದು ಎನರ್ಜಿಯನ್ನ, ಆರಾನ, ಗರ್ಭಗುಡಿಯನ್ನ, ಸ್ಯಾಂಕ್ಟಿಟಿಯನ್ನ ಪ್ರೊಟೆಕ್ಟ್ ಮಾಡುತ್ತೆ ಅನ್ನುವಂಥದ್ದು ಕೂಡ ಇವತ್ತು ಬಹಳಷ್ಟು ರಿಸರ್ಚ್ಗಳಲ್ಲಿ, ಬಹಳಷ್ಟು ಸಂಶೋಧನೆಗಳಲ್ಲಿ ತಿಳಿದು ಬಂದಿದೆ.
ನಾವು ಸ್ವಲ್ಪ ಮೈಂಡ್ ನಮ್ಗೆ ಅಪ್ಸೆಟ್ ಆಗಿದ್ದಾಗ ಇಲ್ಲೇ ಸಿದ್ಧಲಿಂಗಪ್ಪನ ದೇವಸ್ಥಾನಕ್ಕೋ ಇಲ್ಲ ಈ ಕಡೆ ಹುಲಿಯೂರಮ್ಮನ ದೇವಸ್ಥಾನಕ್ಕೋ ಜುನಿ ಚೌಡೇಶ್ವರಿ ದೇವಸ್ಥಾನಕ್ಕೋ ಯಾವುದೇ ಒಂದು ಹಳೆಯ ಪುರಾತನ ದೇವಸ್ಥಾನಗಳು ಕುಣಿಗಲ್ ಬಹಳಷ್ಟು ಇದೆ. ಯಾವ್ದೋ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ನಮ್ಗೆ ಅಲ್ಲಿ ಒಂದ್ ಸ್ವಲ್ಪ ಕಾಮ್ನೆಸ್ ಸಿಗುತ್ತೆ, ಒಂದ್ ಸ್ವಲ್ಪ ಶಾಂತಿ ಸಿಗುತ್ತೆ ಮನಸ್ಸಿಗೆ. ಆ ಶಾಂತಿ ಸಿಗ್ಬೇಕು ಅಂತಂದ್ರೆ ಅಲ್ಲಿ ಏನೋ ಒಂದು ವರ್ಕ್ ಆಗ್ತಿದೆ ಅಂತ ಹೇಳಿ, ಆ ಏನ್ ವರ್ಕ್ ಆಗ್ತಿದೆ ಅಂತ ನೋಡೋದಾಯ್ತು ಅಂತಂದ್ರೆ ಇಂತಹ ಮಹಾನ್ ಗುರುಗಳು ಅವರ ಕಾಲದಲ್ಲಿ ತಿಳಿಸಿರುವಂತಹ ಒಂದು ವಿಜ್ಞಾನ, ಆ ವಿಜ್ಞಾನವನ್ನ ನಾವು ಇವತ್ತು ಎಷ್ಟು ಅರ್ಥಕೊಂಡಿದ್ದೀವಿ ಅನ್ನೋದನ್ನ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಅಷ್ಟು ಡೀಪ್ ಆಗಿ ಒಂದು ನಾಲೆಡ್ಜ್ ಅನ್ನ ಗೇನ್ ಮಾಡ್ಕೊಳ್ಳೋದು ಒಂದು ಲೈಫ್ ಟೈಮ್ ನಲ್ಲಿ ಸಾಧ್ಯ ಆಗೋದಿಲ್ಲ ನನ್ನ ಪ್ರಕಾರ. ಬಹುಶಃ ನಾವು ಎಷ್ಟೇ ಯೋಚನೆ ಮಾಡಿದ್ರು ಚಿಕ್ಕ ವಯಸ್ಸಿಂದ ಕೂಡ ನಾವು ಒಂದೇ ವಿಚಾರದಲ್ಲಿ ಒಂದೇ ಆ, ವಿಜ್ಞಾನದ ಬಗ್ಗೆ, ಎಸ್ಪೆಷಲಿ ಈಗ ಟೆಂಪಲ್ ಸೈನ್ಸ್ ಅಂತಾನೆ ತಗೊಳ್ಳಿ, it is subject in itself. ಆ ಟೆಂಪಲ್ ಸೈನ್ಸ್ ಅನ್ನೇ ನಾವು ಚಿಕ್ಕ ಮಕ್ಕಳಿಂದ ಓದ್ಕೊಂಡು ಬಂದ್ರು ಪ್ರಾಬಬ್ಲಿ ಹಳೆ ಕಾಲದಿಂದ ನಮ್ಗೆ ಏನು ಜ್ಞಾನ ಹರಿದು ಬಂದಿದೆ ಅದನ್ನ ಪೂರ್ತಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಮ ಇಡೀ ಲೈಫ್ ಟೈಮ್ ಆದ್ರೂ ಸಾಕಾಗೋದಿಲ್ಲ ಅಂತ ಅನ್ಸುತ್ತೆ, ಅಷ್ಟು ಜ್ಞಾನ ಅಡಗಿದೆ.
ಬಂದಿರೋದು ಸಂತೋಷ ಆಯಿತು. ಇದೇ ಥರ ಸಹಕಾರ ಇರಲಿ ಇನ್ನು ಮುಂದಕ್ಕೆ. Thank you.